ಡಾಕ್ಟರ್ ಏನೇ ಗೊತ್ತಿರಲಿಲ್ಲ, ನೀವೆಲ್ಲರೂ ಕೂಡ ನೋಡಿ. ಈ ಹೋರಾಟಗಳಿದಾವಲ್ಲ, ನಮಗೆ ನಿಜವಾಗ್ಲೂ ದಕ್ಕಬೇಕಾದ ಅವಶ್ಯಕತೆಗಳಿಗೆ ಹೋರಾಡಬಾರ್ದು. ಸರ್ಕಾರನೇ ನಮ್ಮನ್ನು ಕರೆದು ಪಾಪ ನೀವು ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀರಿ, ನಾವು ನಿಮ್ ಜೊತೆಗಿದ್ದೀವಿ ಅನ್ನೋ ರೀತಿ ಇರ್ಬೇಕು. ಅನ್ಫಾರ್ಚುನೇಟ್ಲಿ ಇವತ್ತು ನಮ್ಮ ದೇಶದಲ್ಲಿ ನಿಜವಾಗ್ಲೂ ನಮಗೆ ಸಲ್ಲಬೇಕಾದಂತ ಅವಶ್ಯಕತೆಗಳೇನು ಹೋರಾಟಕ್ಕೆ ಬೀದಿಯೊಳಗೆ ಕುತ್ಕೋಬೇಕು, ಫ್ರೀಡಂ ಪಾರ್ಕ್ ಕುತ್ಕೊಳ್ಳೋದು ಬಹಳ ದುಃಖ ಅನಿಸ್ತದೆ. ನಾನು ಸಾಕಷ್ಟು ಸಾರಿ ಈ ವೇದಿಕೆಗೆ ಬಂದೀನಿ. ನಾನು ಬರೀ ಡಾಕ್ಟರ್ ಅಲ್ಲ, ನಾನು ತಾವೆಲ್ಲರೂ ತಿಳ್ಕೊಂಡಾಗೆ ನಾನೊಬ್ಬ ಸಾಮಾಜಿಕ ಹೋರಾಟಗಾರ. ಯಾಕಂದ್ರೆ ನಾವೆಲ್ಲ ಹಳ್ಳಿ ಪಳ್ಳಿಯಲ್ಲಿ ಹುಟ್ಟು ಬಂದವ್ರಿ. 10ನೇ ಕ್ಲಾಸ್ವರೆಗೂ ದನ ಮೇಯಿಸ್ಕೊಂಡಿದ್ದು. ನನಗೆ ಇನ್ನೂ ನೆನಪಿದೆ, ಇದೇ ಮೆಜೆಸ್ಟಿಕ್ ನಲ್ಲಿ ಬಂಡಿ ಶೇಷಮ್ಮ ಆಟೊಳಗೆ ನ್ಯಾಷನಲ್ ಕಾಲೇಜ್ ಬಸವನಗುಡಿ ಹೋಗುವಾಗ ನಾನು ಅನ್ನ ಮಾಡ್ಕೊಂಡು ಸರಸ್ವತಿ ಲಾಡ್ಜಿಂದ 4 ಕಾಣಿ ಸಾಂಬಾರ್ ತಗೊಂಡು ದಿನ ನಡ್ಕೊಂಡು ಓದಿರುವಂತವ್ರು ನಾವೆಲ್ಲ. ಈಗೇನೋ ಸೂಟ್ ಹಾಕೊಂಡಿದ್ದೀನಿ, ಹಂಗಾಗಿ ನಾವೇನೂ ಬದಲಾಗಲ್ಲ. ನಿಮ್ಮಂತವರ ಕಷ್ಟ ಏನೋ ನನಗೆ ದೇವರು ಚೆನ್ನಾಗಿಟ್ಟಿದ್ದಾನೆ, there is no problem. But ನಿಮ್ಮಂತವರು ಕಷ್ಟದಲ್ಲಿದ್ದಾಗ ನಿಮ್ಮಂತವ್ರ ಜೊತೆಗೆ ನನ್ನೊಬ್ಬನೇ ಕೆಲಸ ಇಲ್ಲ, ಸಮಾಜದಲ್ಲಿ ಯಾರು ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅನ್ಕೊಂಡಿರ್ತಾರೋ ಅವರೆಲ್ಲ ಇಂಥ ವೇದಿಕೆಗೆ ಬರ್ಬೇಕು. ಬಂದು ನಿಮ್ಮೊಟ್ಟಿಗೆ ನಿಂತು ನಿಮ್ಗೆ ಸಲ್ಲಬೇಕಾದಂಥದ್ದನ್ನ ನಾವು ಸಲ್ಲಿಸ್ಲಿಕ್ಕೆ ನಮ್ಮ ಪ್ರಯತ್ನ ಮಾಡ್ಬೇಕು. ನನಗೆ ಬಂದ ತಕ್ಷಣ ಸ್ವಾಮೀಜಿಯವರು ನನಗೆ ಪರಿಚಯ ಇರೋರು, ಗುಂಡೂರಾವ್, ದಿನೇಶ್ ಗುಂಡೂರಾವ್ ಅವ್ರಿಗೆ ಫೋನ್ ಮಾಡಿದೀನಿ, ಬರ್ತಾರೆ ಅಂದ್ರೆ ಬಹಳ ಖುಷಿ. ನನಗೆ ಬಹಳ ಆತ್ಮೀಯರು ದಿನೇಶ್ ಗುಂಡೂರಾವ್ ಅವರು, ನನಗೆ ಬಹಳ ಆತ್ಮೀಯರಿದ್ದಾರೆ. ಅವರೊಟ್ಟಿಗೆ ಸಾಕಷ್ಟು ಕಾರ್ಯಕ್ರಮಗಳಲ್ಲಿದ್ದೀನಿ. ಇನ್ಫ್ಯಾಕ್ಟ್ ನಾನು ಅವ್ರ ಜೊತೆಗೆ MLA ಆಗ್ಬೇಕಾಗಿತ್ತು, ಅವರೇ ನನಗೆ ಟಿಕೆಟ್ ಕೊಡಿಸಿದ್ರು. ಅದೇನೇನೋ ಆಯ್ತು, ರಾಜಕೀಯ ಮಾತಾಡೋದು ಬೇಡ. ಸೊ ಹಂಗಾಗಿ ಸಿದ್ದರಾಮಣ್ಣವ್ರ ಮನೆಗೆ ಪರ್ಸನಲ್ ನಾನು ಕರ್ಕೊಂಡು ಹೋಗಿದ್ರು ಅವರು, ಏನೋ ಒಂದು ಪ್ರೀತಿಯಿಂದ. ಸೊ ಅದು ಬೇಡ, ಬಟ್ ಅವರಿಂದ ಆಗ್ಬೇಕಾದಂತ ಕೆಲಸನ ಅವರೊಟ್ಟಿಗೆ ನಾನು ಸೇರ್ಕೊಂಡು ಆಗೋವರೆಗೂ ಬಿಡಲ್ಲ ಸರ್ ಅಂತ ಅಡ್ಡ ಹಾಕೋದು. ಅದಂತೂ ಸತ್ಯ. ಎಲ್ಲರೇ ನೀವೇನ್ ರೋಡ್ನಾಗ ಕಲ್ಲು ಹೊಡಿಲಿಲ್ಲ, ಯಾರ್ದೋ ದುಡ್ಡು ಕಿತ್ಕೋತಾ ಇಲ್ಲ. HIV ಬಗ್ಗೆ ತುಂಬಾ ಹೇಳ್ತಾ ಇದ್ರು ಪದೇ ಪದೇ. ನಾನೊಬ್ಬ ಸರ್ಜನ್ ಆಗಿ ನಾವ್ ಹೆಂಗಿದ್ರನ್ನೆಲ್ಲ ಡೀಲ್ ಮಾಡಿದಂತ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಪ್ರಪಂಚದಲ್ಲಿ ಯಾವುದೇ ಒಂದು ಕಾಯಿಲೆಗೆ ರಿಸರ್ಚ್ಗೆ ಖರ್ಚಾದಂತ ದುಡ್ಡು HIV ಖರ್ಚಾಗಿರುತ್ತೆ. ಯಾಕಂದ್ರೆ ಫಸ್ಟ್ ಟೈಮ್ ಹಾಲಿವುಡ್ ನಟ HIV ಇಂದ ತೀರ್ಕೊಂಡಾಗೆ ಅವನ ಸಂಪಾದನೆ ಎಲ್ಲವನ್ನೂ HIV ಕೊಟ್ಟ ಅವನು ರಿಸರ್ಚ್ ನಡಿಬೇಕು ಅಂತ. ಕೋಟ್ಯಾಂತರ ರೂಪಾಯಿ ಇದೆ ರೀ. ನಿಮಗೆ ಕೊಡ್ಲಿಕ್ಕೆ ವೆರಿ ಅನ್ಫಾರ್ಚುನೇಟ್ ಅಪ್ಪ ನಿಜವಾಗ್ಲೂ. ಅಂತ ನೀವು ಆ ಒಂದು ಸಮಯದಲ್ಲಿ ವಾಣಿವಿಲಾಸ್ನಲ್ಲಿ ಗೈನಕಾಲಜಿಸ್ಟ್ಲು ಅವಳು ಟಿಫನ್ ಕ್ಯಾರಿಯರ್ ಇವಳು ಮುಟ್ತಿರ್ಲಿಲ್ಲ, ಇವಳು ಟಿಫನ್ ಕ್ಯಾರಿಯರ್ ಅವಳು ಮುಟ್ತಿರ್ಲಿಲ್ಲ, ಒಬ್ಬ ಡಾಕ್ಟರ್ಗಳು. ಅಂತ ಸಮಯದಲ್ಲಿ ನೀವು ಲ್ಯಾಬ್ ನಲ್ಲಿ ನಿಂತ್ಕೊಂಡು ನೀವು ಇಷ್ಟೊಂದು ಜನ ಯಂಗ್ಸ್ಟರ್ಸ್ ಮಾಡಿರೋ ಕೆಲಸ ಶ್ಲಾಘನೀಯ, ಅದನ್ನೆಲ್ಲರೂ ಮೆಚ್ಚಬೇಕು ಅಂತ ಕೆಲಸ ಮಾಡಿದ್ದಾರೆ ಅಂತ.
ನೀವೆಲ್ಲ ಆ ಸಮಯದಲ್ಲಿ ನೋಡಿದಿರಿ, ಅಪಾರ್ಟ್ಮೆಂಟ್ ಆಗಿದ್ದರೆ ಡಾಕ್ಟರ್ನ ಒಳಗ್ ಬರಕ್ಕೆ ಬೀಳ್ತಿರ್ಲಿಲ್ಲ. ಆ ಮಟ್ಟದಲ್ಲಿ ಇದ್ದಂತ ಕಾಯಿಲೆ ಇವತ್ತು it is quite safe. ಸಾಕಷ್ಟು ಸೆಂಟರ್ಗಳಿರೋದ್ರಿಂದ, ART ಸೆಂಟರ್ಗಳಿರೋದ್ರಿಂದ, ಇನ್ಫ್ಯಾಕ್ಟ್ ನಾನು ಕಿಮ್ಸ್ ಸೂಪರಿಂಟೆಂಡೆಂಟ್ ಆಗಿದ್ದಾಗೆ ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ನಾನು ಜನಗಳಿಗೆ ತಿಳುವಳಿಕೆಯನ್ನ, ಇವತ್ತು ನಾನು ಯೂಟ್ಯೂಬ್ನೊಳಗೆ ನಾನು ಬಹಳ ಸರಳವಾಗಿ, ನಾನೊಬ್ಬ ಕನ್ನಡ ಮೀಡಿಯಂನಾಗ ಓದಿರೋ ಹುಡುಗ, ಹಂಗಾಗಿ ನನಗೆ ವಿಚಾರಗಳನ್ನ ಹೇಳಲಿಕ್ಕೆ ಬಹಳ ಈಸಿ ಅನ್ಸುತ್ತೆ, ಜನಗಳಿಗೆ ಮುಟ್ಟಿಸ್ಬೇಕು ನಮ್ಮ ನಾಲೆಡ್ಜ್ನ. ಸೊ ಇದು ನಿಜ. ಸೊ ಇವತ್ತು ಇಡೀ ಪ್ರಪಂಚವನ್ನ ಯಾರೋ ಮುಟ್ಟ ಒಂಥರ ಅಸ್ಪೃಶ್ಯತೆ ಇದ್ದಂಗಿತ್ತು ಆ ಕಾಯಿಲೆ ಬಗ್ಗೆ ಸುತ್ತಮುತ್ತ ಹಂಗೆ ಅಂತ ಇದ್ರೊಳಗೆ ನೀವೆಲ್ಲ ದುಡಿದಿದ್ದೀರಿ, ಇವತ್ತೆಲ್ಲ ಒಂದು ಮಟ್ಟಕ್ಕೆ ತಂದಿದ್ದೀರಿ. ನೀವು ಬೀದಿ ಕೂತ್ಕೊಳ್ಳೋದು ಅಲ್ಲ, ಅವರೇ ಕರೆದು ಬಂದ್ರಪ್ಪ ಅನ್ಬೇಕು. ಇಲ್ಲ, ಗುಂಡೂರಾವ್ ಅವರು is a very sensible man ಇದ್ದಾರೆ, ಬರ್ಲಿ. ಡೆಫಿನೆಟ್ಲಿ I think ನನಗನ್ಸುತ್ತೆ ಅವರು ಮಾತಾಡ್ತಾರೆ ಪೂಜ್ಯರು. ಸೊ ಹಂಗಾಗಿ ಆಗುತ್ತೆ. ಬಟ್ ಎಷ್ಟೊತ್ತಿನಿಂದ ಕೂತಿದಾರೋ ನಂಗೆ ಗೊತ್ತಿಲ್ಲ, ಬೆಳಗಿಂದ ಕೂತಿದ್ದೀರಾ? ನಾನು ಬಹಳ ಸಾರಿ ಹೇಳ್ತೀನಿ, ವೈಜ್ಞಾನಿಕ ವಿಚಾರಗಳನ್ನು ನೀವು HIV ಬಗ್ಗೆ ಒದ್ದಾಡ್ತಿದ್ದೀರಿ. ನಾನು ಎಷ್ಟು ಫೇಮಸ್ ಅಂದ್ರೆ ದೊಡ್ಡಬಳ್ಳಾ ಆಂಜನಪ್ಪ ಡಾಕ್ಟರ್ ಅಂದ್ರೆ ದೊಡ್ಡಬಳ್ಳಾಪುರ ಕಡೆ ಹೋದ್ರೆ ಕುಂಡಿ ಡಾಕ್ಟರ್ ಅಂತಾರೆ. ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಬಂದ ತಕ್ಷಣ ನೀವು ಎಷ್ಟೊತ್ತು ಕೂತಿದ್ರೆ ನಂಗೆ ಗೊತ್ತಿಲ್ಲ, ಮೋರ್ ದನ್ 2 ಅವರ್ಸ್ ಇದ್ರೆ ಒಂದ್ಸರಿ ಎದ್ದು ಬಿಟ್ಟು 5 ನಿಮಿಷ ಬಿಟ್ಟು ಆಮೇಲೆ ಕೂತ್ಕೋಬೇಕು. ಯಾಕಂದ್ರೆ ಏನೇ ಹೋರಾಟ ಮಾಡಿ ನಿಮ್ ಕುಂಡಿ ಇಂಪಾರ್ಟೆಂಟ್. ಆನೆಸ್ಟ್ಲಿ ಹೇಳ್ತೀನಿ, ನಿಜವಾಗ್ಲೂ ತಮಾಷೆ ಅಲ್ಲ. 30% of human population they suffer from bottom problem, both ladies and gents. ನಿಮ್ಗೆಲ್ಲ ಮಮ್ಮೀಸ್ ಡೇ ಗೊತ್ತು, ಡ್ಯಾಡೀಸ್ ಡೇ ಗೊತ್ತು, ವ್ಯಾಲೆಂಟೈನ್ಸ್ ಡೇ ಗೊತ್ತು. There is a day dedicated to your bottom. November 20th is celebrated as World Piles Day. ಯಾರಿಗೆ ಪೈಲ್ಸ್ ಬರುತ್ತೆ ಅಂದ್ರೆ ನಮ್ಮೂರ್ ಕಡೆ ಅನ್ಕೋತಾರೆ ಎಕ್ಸೆಸ್ ಆಫ್ ಈಟು, ಅದಲ್ಲ ಈಟು ಅಲ್ಲ ವೀಟು, ಕೋಳಿ ತಿಂದ್ಬಿಟ್ಟೆ ಅಣ್ಣಯ್ಯ, ಅದಕ್ಕೇನೆ ನನಗೆ ರಕ್ತ ಚಲ್ ಅಂತ. ನಾನೇ ಲೇ ತಮ್ಮ, ನಾನು ನಿಮ್ಮೂರ್ನೋನೆ, ನಮ್ಮೂರ್ನೋನ್ ಬಂದಿದ್ದೆ ಕೆಂಪೇಗೌಡ ಹೋದೆ, ಲೇ ತಮ್ಮ ನಾನು ನಿಮ್ಮೂರ್ನೋನೆ, ನಿನ್ ಕುಂಡಿ ಏನ್ ಗದ್ದೆ ಬೈಲ್ ಅನ್ಕೊಂಡ್ಬಿಟ್ಟಿದ್ಯಾ, ಎಕ್ಸೆಸ್ ಆಫ್ ಹೀಟ್ ಆಗ್ಬಿಟ್ಟು ಬಿರುಕ್ ಬಂದ್ಬಿಟ್ಟು ಚಲ್ ಅಂತ ಬರಲ್ರಿ. ವೈಜ್ಞಾನಿಕ ವಿಚಾರಗಳನ್ನ ನಾವು ಜನಸಾಮಾನ್ಯರಿಗೆ ಕರೆಕ್ಟ್ ಆಗಿ ತಿಳಿಸ್ಬೇಕು. It is not due to heat, it is due to sitting. Tailors, drivers, executives, ಕ್ಲರ್ಕ್ಸ್ಗೆ ಯಾಕೆ ಬಾಟಮ್ ಪ್ರಾಬ್ಲಮ್ ಕೂತೇ ಇರ್ತಾರೆ. ಇನ್ಫ್ಯಾಕ್ಟ್ ಬಹಳ ಜನ, ನೀವು ನಾನೊಬ್ಬರೇ ಈ ಭಾಷೆ ಮಾತಾಡೋದು, ಯಾಕಂದ್ರೆ ನಾನೊಬ್ಬ ವೈದ್ಯ, ನನ್ನ ಬಾಯಿಂದ ಬಂದ್ರೆ ಶಂಖದಿಂದ ತೀರ್ಥ ಬಂದಂಗೆ. ಅನೇಕ ಹೆಣ್ಮಕ್ಳು ಪಾಪ ಯಜಮಾನ್ರು ಊರಿಂದ ಬಂದಿರ್ತಾರೆ, 10 ವರ್ಷ ಆಗಿರುತ್ತೆ, ಆಟೋ ಓಡಿಸ್ಕೊಂಡು ಎಂಟ್ರನ್ನ ಮಕ್ಕಳನ್ನ ಸಾಕ್ತಿರ್ತಾನೆ. ಈ ಅಮ್ಮನ ಕತೆ ಏನ್ ಗೊತ್ತಾ, ತಿಂಗಳಿಗೆ 3 ಸರಿ ಕರ್ಕೊಂಡ್ ಬರ್ತಾನೆ. ಈ ಅಮ್ಮಂದು ಒಂದೇ ಪ್ರಾಬ್ಲಮ್ ಏನ್ ಗೊತ್ತಾ, ಕುಂಡಿ ನೋವು. ಯಾಕೆ ಕುಂಡಿ ನೋವು ಗೊತ್ತಾ? ಕೂತು ಕೂತು ಟಿವಿ ನೋಡಿ, ಆ ಸೀರಿಯಲ್ ನೋಡಿ, ರಮಾಚಾರಿ ನೋಡಿ ಕುಂಡಿ ನೋವು. ಪಾಪ ಇವ್ನ್ ಕಷ್ಟಪಟ್ಟು ದುಡ್ಡನ್ನ ಈ ಅಮ್ಮನ್ ಕುಂಡಿ ನೋವಿಗೆ ನನ್ನ ಹತ್ರ ನಾನು ಎಷ್ಟೋ ಸರಿ ಅಯ್ಯೋ ಪಾಪ ಅಂತ ಪುಕ್ಕಟೆ ನೋಡ್ತೀನಿ. ಪ್ರಾಮಿಸ್, ನಿಮ್ಗೆಲ್ಲ ಒಂಚೂರು ಖುಷಿ ಮಾಡ್ಬೇಕು ನಾವ್. ಯಾಕಂದ್ರೆ ಈ ಖುಷಿ ಇದ್ರೆ ರೀ ಎಲ್ಲ ಸಕ್ಸಸ್ ಆಗುತ್ತೆ. ನಿಮ್ ಡಿಮ್ಯಾಂಡ್ ಅಂತೂ ಸಕ್ಸಸ್ ಆಗುತ್ತೆ. ಅನ್ರೀಸನಬಲ್ ಡಿಮ್ಯಾಂಡ್ ಅಲ್ಲ ನೀವು, it's a very reasonable genuine demand. ನಾನೆಲ್ಲ ಒಂದ್ ಕಡೆ ಸುಮ್ಮನೆ ಒಂದು ಭಾಷಣ ಮಾಡಿ ಪಾಪ್ಯುಲರ್ ಆಗೋ, ನನಗೆ ಅದು ಬೇಕೋ ಇಲ್ಲ, ರಿಯಲಿ ಖುಷಿ. ನಿಮ್ ಕೆಲಸ ಆದ್ರೆ ಏನೋ ಒಂದು ಸಂತೋಷ. ಹಿಂದೆ ಅಂಗನವಾಡಿ ವಾಡಿ ವರ್ಕರ್ಸ್ ಕೂತಾಗ ನಾನು ಬಂದಿದ್ದೆ, ಎಮ್ದಿರಿಗೆಲ್ಲ ಹೇಳಿದೆ, ಅಮ್ಮ ನಿಮ್ಗೆ ಏನಾದ್ರೂ ಆರೋಗ್ಯದ ಪ್ರಾಬ್ಲಮ್ ಇದ್ರೆ ನಾನು ಇದ್ದೀನಮ್ಮ, ಬನ್ರಮ್ಮ, ಫ್ರೀ ನೋಡ್ಕೊಡ್ತೀನಿ ಅಂತ. ರಿಯಲಿ ಇದು ನಮ್ಮ ಕರ್ತವ್ಯ. ನೀವೆಲ್ಲರೂ ಕೂಡ ಒಂದು ಸಮಾಜ ಸೇವೆ ಮಾಡಿದಿರ್ರಿ. ನೀವು ಮನೆಗೆ ಹೋಗ್ಬೇಕಾದ್ರೆ ನಿಮ್ಮ ಹೆಂಡತಿ ಮಕ್ಕಳು ನೀವು ಸೇರ್ಸಿದಾರೋ ಇಲ್ಲ ನಂಗೆ ಗೊತ್ತಿಲ್ಲ, ಮನೆ ಒಳಕ್ಕೆ ನೀನು ಅಲ್ಲಿ ಅದೇನೇನೋ ಮುಟ್ಟು ಬಂದಿರ್ತೀಯ ಹೋಗು ಅಂತ. ಹಾಗಾಗಿ ದಯವಿಟ್ಟು ಬರ್ಲಿ, ಈಗ ಯಾರಿಗೆ ತಲುಪಿಸ್ಬೇಕು ಸರ್. ಆಕ್ಚುಲಿ ನೀವು ನೋಡಿ, ಯಾವುದೇ ಒಂದು ಸರ್ಕಾರದಲ್ಲಿ ಸರ್ಕಾರಕ್ಕಿಂತಲೂ ಅಧ್ವಾನ ಜನ ಅಂದ್ರೆ ಆಫೀಸರ್ಸ್. ಆನೆಸ್ಟ್ಲಿ ಹೇಳ್ತೇನೆ, ನೀವು ಎಲ್ಲಿಂದ ಎಲ್ಲಿಗೆ ಹೋಗಿ ಹ್ಯೂಮನ್ ಟಚ್ ಇರ್ಬೇಕ್ರಿ. ಒಬ್ಬ ಅಧಿಕಾರಿಗೆ ಹ್ಯೂಮನ್ ಟಚ್ ಇರ್ಬೇಕು. ಬಹಳ ಜನಕ್ಕೆ ಅದು ಇರೋದಿಲ್ಲ. ಅನ್ಫಾರ್ಚುನೇಟ್ಲಿ ಸರ್ಕಾರದವ್ರ ಗಮನಕ್ಕೆ ತಂದ್ರೆ ಅವ್ರು ಆರ್ಡರ್ ಮಾಡ್ಬೋದು. ಒಬ್ಬ ಅಧಿಕಾರಿಗೆ ಏನಾದ್ರು ಒಳ್ಳೆ ಮನಸ್ಸಿದ್ರೆ ನಿಮ್ಮಂತವ್ರನ್ನ ಹಿಂಗ್ ಬೀದಿಗೆ ಕೊಂಡ್ರಿಸಲ್ಲ ಅಂತ ಅವ್ರ ಗಮನಕ್ಕೆ ನಾವು ತರಬೇಕು. ನನಗೆ ಸಂಕ್ಷಿಪ್ತವಾಗಿ ಸಿಕ್ತು ನೋಡಿ, ಎಷ್ಟು ಚೆನ್ನಾಗಿದೆ. ಹೆಚ್ಚಿನ ಆರೋಗ್ಯ ಇಲಾಖೆಯನ್ನ ಸಮಾನ ಉದ್ಯೋಗ ವಿಲೀನಗೊಳಿಸಬೇಕು ಸರ್. ಕೋಟ್ಯಾಂತರ ರೂಪಾಯಿ ಒಂದು ಅಭಿಷೇಕ ಬಂದ್ರೆ ಕೋಟ್ಯಾಂತರ ರೂಪಾಯಿ ಸುರಿತಾರೆ. ಗೊಮ್ಮಟೇಶ್ವರ ಯಾವ ನನ್ನ ಮಗನೂ ಕೇಳಿಲ್ಲ, ನನ್ನ ಮೇಲೆ ಬಂದು ಹಾಲು ಸುರಿ ಅಂತ ಯಾಕೆ ಮಾಡ್ತಾರೆ? ಅದನ್ನೇ ನಿಮ್ ಮಕ್ಕಳಿಗೋ ನಮ್ಮ ಮಕ್ಕಳಿಗೋ ಕೊಟ್ರೆ ರಿಯಲಿ ಪ್ರಾಮಿಸ್. ನಾನು ಯಾಕೆ ಹಿಂಗ್ ಮಾತಾಡ್ತೀನಿ ಅಂದ್ರೆ, ಆನೆಸ್ಟ್ಲಿ ಟೆಲ್ you, 10ನೇ ಕ್ಲಾಸ್ ವರೆಗೂ ನಮಗೆ ಚಡ್ಡಿ ಇದ್ರೆ ಬನೀನಿಲ್ಲ, ಬನೀನಿದ್ರೆ ಚಡ್ಡಿ ಇಲ್ಲ. ನಾನು ಎಷ್ಟು ಚೆನ್ನಾಗಿ ಓದ್ದೆ ಅಂದ್ರೆ, ಒಂದಿನ ಚೆನ್ನಾಗಿ ಓದ್ಬಿಟ್ಟು ಮೇಷ್ಟ್ರ ಆಗ್ಬಿಟ್ರೆ ದಿನಾ ಒಳ್ಳೆ ಬಟ್ಟೆ ಹಾಕೋಬಹುದು ಅಂತ ಹೇಳ್ಬಿಟ್ಟು ಥ್ರೂ ಔಟ್ my career ನಾನೇ ಫಸ್ಟ್. ಅದಕ್ಕೆ ನಾನು ಬಹಳ ಸರಿ ಖುಷಿಯಿಂದ ಹೇಳ್ತೀನಿ, ಅಬ್ದುಲ್ ಕಲಾಂ ಜಿ ಇರಲಿಲ್ಲ ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗೆ. ನಾನೇ ಅನ್ಕೊಂಡೆ 4ನೇ ಕ್ಲಾಸ್ ನೋಡಿ. ಒಂದಿನ ನೋಡ್ತೀನಿ, ನಮ್ಮೂರು ಮುಂದೆ ಒಂದು ಅಂಬಾಸಿಡರ್ ಕಾರ್ ಹೋಯ್ತು. ನಾನು ಹಸುವಿನ ಗಡ್ಡೆ ಮೇಲೆ ಕೂತ್ಕೊಂಡು ನೋಡ್ತೀನಿ, ಎಷ್ಟು ಚೆನ್ನಾಗಿರೋ ಬಟ್ಟೆ ಹಾಕೊಂಡು ಅವರಲ್ಲಿ ಯಾರೋ ಬೆಂಗಳೂರಿನವರು ನಮ್ಮೂರ್ ಮೇಲಿಂದ ಅನಿಯೂರ್ ಮಾರಮ್ಮನ ಗುಡಿಗೆ ಪೂಜೆ ಮಾಡ್ಸಕ್ ಹೋಗೋರು ಅವರು. ನಾನು ಹಿಂಗ್ ನೋಡಿದ್ರೆ ಎಷ್ಟು ಚೆನ್ನಾಗಿರೋ ಬಟ್ಟೆ, ನಾನು ನೋಡ್ಕೋತೀನಿ, ಮಲ್ಟಿಪಲ್ ಬುಲೆಟ್ ಇಂಜುರಿ, ಇಲ್ಲೊಂದು ಇಲ್ಲೊಂದು. ನಮ್ಮ ಅಪ್ಪ ಉಗಾದಿ ಹಬ್ಬಕ್ಕೆ ಜೊತೆ ಬಟ್ಟೆ ಹೊಲ್ಸೋನು, ನಮ್ಮಮ್ಮ ಅದನ್ನೇ ಹೊಲ್ದು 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 ಇಲ್ಲ ಅಂತ. ಅವತ್ತೇ ಕನ್ಸ್ಕೊಂಡೆ, ನಮ್ಮ ಮಗ ಚೆನ್ನಾಗಿ ಓದ್ಬಿಟ್ಟು ಮೇಟ್ರ್ ಆಗ್ಬಿಟ್ರೆ ದಿನ ಸಂಬಳ ತಗೊಂಡು. ಅಮ್ಮ ತುಂಬಾ ಜನ ಹೆಣ್ಮಕ್ಳು ಇದ್ರೆ ನಿಜವಾಗ್ ನಾನು ಮಾತಾಡೋ ಹಿಂಗೆ ಖುಷಿಯಾಗಿ ಮಾತಾಡೋದು, ವೈಜ್ಞಾನಿಕವಾಗಿ ಮಾತಾಡ್ತೀನಿ. ಒಂದ್ಸರಿ ನಾನು ಚಪ್ಪಾಳೆ ಹೊಡಿಸ್ತೀನಿ, ಯಾಕೆ ಗೊತ್ತಾ? ನನ್ನ ಅಪ್ಪ is greater than Adani or Ambani. ಯಾಕೆ ಗೊತ್ತಾ? 2ನೇ ಕ್ಲಾಸ್ ನನ್ನ ಅಪ್ಪ ಓದಿರೋದು. ನನ್ನ ಅಪ್ಪ ನನ್ನ ಡಾಕ್ಟರ್ ಮಾಡ್ತಾನೆ. ಅದಾನಿ ಮಗ ಹೋಗಿ ಅಮೆರಿಕ ಒಳಗೆ ಇಂಜಿನಿಯರ್ ಆಗೋದೇನು ದೊಡ್ಡದಲ್ಲ. ನನ್ನ ಅಪ್ಪ ನನಗೆ ನಾವೆಲ್ಲ ಅಂತ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋ, ಅದಕ್ಕೆ ಈ ಖುಷಿ. ಎರಡನೇದಮ್ಮ, ಹೆಣ್ಮಕ್ಳು ತುಂಬಾ ಜನ ಇದ್ದೀರಿ, ನೀವು ಯಾವ ಚಪ್ಪಾಳೆ ಹೊಡಿಲೇಬೇಕಾ? I want lovely wife at home. ಚಪ್ಪಾಳೆ ಹೊಡಿರಿ. ಹೆಂಡತಿನ ಲವ್ಲಿ ವೈಫ್ ಅಂದ್ರೆ ನೀವೆಲ್ಲ ಇವತ್ತು ಯಾರ್ಯಾರು ಹೆಣ್ಮಕ್ಳು ಮದುವೆ ಆಗಿದ್ದೀರಿದ್ರಲ್ಲ, ಮನೆಗೆ ಹೋದ್ಮೇಲೆ ಯಜಮಾನ ಮುಂದೆ ನಿಂತ್ಕೊಂಡು ರೀ ಆಂಜನಪ್ಪ ಡಾಕ್ಟರ್ ಹೇಳಿದ್ರು ಒಂದ್ಸರಿ ಲವ್ಲಿ ವೈಫ್ ಅಂದ್ರೆ ಅನ್ನೋವರೆಗೂ ಬಿಡಬಾರ್ದು. ನಾನು ಹೇಳ್ತೀನಿ ಯಾರು ನೀವು ಬಿಡಲೇಬೇಡಿ, ನಾ ಹೇಳ್ತೀನಿ ಅಂತ. Family is number 1 always. ಅದಕ್ಕೆ ಯಾಕೆ ನಾನು ಲವ್ಲಿ ವೈಫ್ ಅಂದ್ರೆ ನೋಡಮ್ಮ, 1986 ಮದುವೆ ಆದೆ. ನನ್ನ ಹೆಂಡತಿ ಬೆಂಗಳೂರಿನವಳು, ನಾನು ಹಳ್ಳಿಪಳ್ಳಿ ಹುಡುಗ. ನೋಡಮ್ಮ, ಸರ್ಜನ್ ಆಗ್ಬಿಟ್ಟಿದ್ದೀನಿ, ನಾನು ಅನ್ಕೊಂಡಿಲ್ಲ ಸರ್ಜನ್ ಆಗ್ತೀನಿ ಅಂತ. ನಿಮ್ಗೆಲ್ರಿಗೂ ಖುಷಿಯಾಗುವ ಒಂದು ಮಾತು ಹೇಳ್ತೀನಿ. ನನ್ನ ಬಲಗೈ ಇದೆಯಲ್ಲ, ಡಾಕ್ಟರ್ ರಾಜ್ಕುಮಾರ್ ಮುಚ್ಚಿರೋ ಕೈ ಇದು. ರಾಜ್ಕುಮಾರ್ ಅಂದ್ರೆ ಅಷ್ಟೊಂದು ಡಿಯರ್. ನಾನು ರಾಜ್ಕುಮಾರ್ ಯಾಕೆ ನಾನು ಡಿಯರ್ ಅಂದ್ರೆ, 7ನೇ ಕ್ಲಾಸ್ನಲ್ಲಿ ಕೂತು ರಾಜ್ಕುಮಾರ್ ಥಿಯೇಟರ್ ದೊಡ್ಡಬಳ್ಳಾಪುರದಲ್ಲಿ ಮುಂದೆ ಕೂತ್ಕೊಂಡು ಪಿಕ್ಚರ್ ನೋಡ್ತಾ ಇದ್ದೀನಿ. ರಾಜ್ಕುಮಾರ್ ಆ ಪಿಕ್ಚರ್ ನೋಡಿ ಸೈಕಲ್ ರಿಕ್ಷಾ ತುಳಿದು ತನ್ನ ತಮ್ಮನ್ನ ವಿಜಯ್ ಶಂಕರ್ ಡಾಕ್ಟರ್ ಮಾಡ್ತಾನೆ. ಅವತ್ತೇ ಕಲಿಸ್ಕೊಂಡೆ, ನನ್ನ ಅಣ್ಣ ಮೇಷ್ಟ್ರಿದ್ದ ಮುನ್ಕೃಷ್ಣಯ್ಯ, ನನ್ನ ಅಣ್ಣನೇ ರಾಜ್ಕುಮಾರ್, ನನ್ನ ಅಣ್ಣನೇ ರಾಜ್ಕುಮಾರ್, ಜಯಶಂಕರೇ ನಾನು. ನಾನು ಡಾಕ್ಟರ್ ಆಗ್ಬೇಕಂತ ಅವತ್ತು ಕನಸ್ಕೊಂಡೆ, ಹಾಗೇ ಬಿಟ್ಟೇವಿ. ಇದು ಅದಕ್ಕೆ ಬಿ ಸಕ್ಸಸ್. ನೀವು ಕೂತಿದ್ದೀರಾ, ಆಗ್ಲೇಬೇಕು. ಹಂಗೆ ಬ್ಯಾಕ್ ಗ್ರೌಂಡ್ ನಿಮ್ ಡಿಮ್ಯಾಂಡ್. ಇನ್ನ ಎಷ್ಟೊತ್ತು ಮಾತಾಡ್ಬೋದಪ್ಪ.